ವಿಧಾನ ಪರಿಷತ್ ವಿಪಕ್ಷ ನಾಯಕರಾದಂತಹ Chalavadi Narayanaswamy ಅವರ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಉತ್ತರ ಕರ್ನಾಟಕಕ್ಕೆ ಪ್ರವಾಸವನ್ನ ಕೈಗೊಂಡಿದ್ರಿ, ಬಿಜೆಪಿ ನಿಯೋಗ, ಸಾಕಷ್ಟು ಸಮಸ್ಯೆಯನ್ನ ಆಲಿಸಿದ್ರಿ ರೈತರದ್ದು. ಅಲ್ಲಿನ ಪರಿಸ್ಥಿತಿಯನ್ನ ಗಮನಿಸಿದ ಬಳಿಕ ಏನ್ ಹೇಳಕ್ ಬಯಸ್ತೀರಾ? ಅಲ್ಲಿನ ಒಂದು ಅನುಭವ ಹೇಗಿತ್ತು ಅಂತ?
ನೋಡಿ, ನಾವು ಹೋದ್ಮೇಲೆ ಸರ್ಕಾರ ಎಚ್ಚರಗೊಳ್ತು. ಸರ್ಕಾರ ಎಚ್ಚರಗೊಂಡು ಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಸಮೀಕ್ಷೆ ನಾವು ತಳಗಡೆ ಮಾಡಿದ್ರೆ ಅವ್ರ ಮೇಲೇನೆ ಸಮೀಕ್ಷೆ ಮಾಡಿದ್ರು, ಘೋಷಣೆನೂ ಮಾಡಿದ್ರು, ಬಟ್ ಯಾರಿಗೇನು ಸಿಕ್ಕಿಲ್ಲ. ಹಳ್ಳಿಗಳಲ್ಲಿ ವೈಮಾನಿಕ ಸಮೀಕ್ಷೆಯಿಂದ ಏನು ಗೊತ್ತಾಗೋದಿಲ್ಲ. ನೀರೆಲ್ಲೋ ನಿಂತಿರೋದು ಗೊತ್ತಾಗ್ಬೋದು, ಅಲ್ಲಿ ಆದ ಬೆಳೆಯ ಹಾನಿ ಏನು ಗೊತ್ತಾಗೋದಿಲ್ಲ. ತಿರುಗಿ ನೀವು ಸರ್ಕಾರಿ ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗ್ಬೇಕಾಗತ್ತೆ. ಜೊತೆಗೆ ಹಳ್ಳಿಗಳಲ್ಲೆಲ್ಲ ನೀರು ತುಂಬಿ ಆ ವಾತಾವರಣ ಎಲ್ಲ ಸಂಪೂರ್ಣವಾಗಿ ಕೆಟ್ಟಿದೆ. ಇಂಥ ಕೆಟ್ಟ ಸಂದರ್ಭದಲ್ಲಿ ಅವರಿಗೆ ಶಮನ ಕೊಡುವುದರಲ್ಲಿ ಅಧಿಕಾರಿಗಳಾಗ್ಲಿ ಯಾರು ಕೂಡ ಮಾಡಿಲ್ಲ. ಅನೇಕ ಕಡೆಗಳಲ್ಲಿ ಸರಿಯಾಗಿ ವ್ಯವಸ್ಥೆಗಳಿಲ್ದಿದ್ದ ಕಡೆ ನಾವು ಹೋಗಿ ಅಧಿಕಾರಿಗಳನ್ನ ಕರೆದು ಅವ್ರ ಹತ್ರ ಮಾತಾಡಿ ಅದು ವ್ಯವಸ್ಥೆ ಮಾಡುವಂತ ಕೆಲಸಗಳನ್ನು ಮಾಡಿದ್ವಿ. ಆದ್ರೂ ಕೂಡ ಸರ್ಕಾರ ಇದನ್ನ ಟೋಟಲಿ ನೆಗ್ಲಿಜೆನ್ಸ್ ಸರ್ಕಾರದ್ದು ಬಹಳ ಎದ್ದು ಕಾಣ್ತಿದೆ. ಅವರಿಗೆ ಅಧಿಕಾರ ಹಂಚ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಹೊರತು ಸಮಸ್ಯೆಗಳು ಬಗೆಹರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದನ್ನ ನಾನು ಪರಿಶೀಲನೆ ಮಾಡಿದ್ದೆ.
ರೈತರ ಬೆಳೆ ಹಾನಿಗೆ ಒಂದಷ್ಟು ಪರಿಹಾರ ಮೊತ್ತವನ್ನು ಈಗಾಗಲೇ ಘೋಷಣೆ ಮಾಡಲಾಗಿದೆ ಸರ್, ಅದ್ರ ಬಗ್ಗೆ ನಮ್ಮ ತಮ್ಮ ಅಭಿಪ್ರಾಯ ಏನು?
ನೋಡಿ, ಎನ್ ಡಿ ಆರ್ ಎಫ್ ಯಾವಾಗ್ಲೂ ಒಂದಿಷ್ಟನ್ನು ಕೊಡ್ತದೆ ಅದನ್ನ ನಾರ್ಮ್ಸ್ ಪ್ರಕಾರ.
ಹ್ಮ್ ಎಸ್
ಇವರು ಕೂಡ ಅದನ್ನ ಡಬಲ್ ಮಾಡಿದ್ದಾರೆ.
ಹ್ಮ್
ನಮ್ಮ ಕಾಲದಲ್ಲಿ ಅವ್ರು ಎಂಟು ಸಾವಿರ ಕೊಟ್ಟರೆ ನಾವು ಹತ್ತು ಸಾವಿರ ಕೊಡ್ತಿದ್ವಿ. ಮನೆ ಕಳೆದು ಬಿದ್ದೋಗಿ ಹಾಳಾದಾಗ ಐದು ಲಕ್ಷ ಮನೆ ಕಟ್ಟೋಲಿಕ್ಕೆ ಕೊಡ್ತಿದ್ವಿ.
ಹ್ಮ್
ಇದು ಬರೀ ಬೆಳೆಗೆ ಹೇಳಿದ್ದಾರೆ ಹೊರತು ಮನೆಗಳು ಕಳ್ಕೊಂಡವರಿಗೆ ಬೇರೆಯವರಿಗೆ ಇವ್ರು ಏನೂ ಅನೌನ್ಸ್ ಮಾಡಿಲ್ಲ.
ಹೌದು ಹೌದು
ಆದ್ರಿಂದಾಗಿ ಇದು ನೆಗ್ಲಿಜೆನ್ಸ್ ಪೂರ್ತಿ ಎದ್ದು ಕಾಣ್ತದೆ. ಇವರಿವರ ಗುದ್ದಾಟದಲ್ಲೇ ಇವರಿದ್ದಾರೆ, ಇನ್ನೂ ಕಾಲ ವ್ಯಯ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಕಲ್ಯಾಣ ಕರ್ನಾಟಕ ಇರ್ಬೋದು, ಕಿತ್ತೂರು ಕರ್ನಾಟಕ ಇರ್ಬೋದು, ರೈತರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಆ ರೈತರನ್ನ ನಾವು ಕಾಪಾಡ್ಲಿಲ್ಲ ಅಂದ್ರೆ ಇನ್ಯಾರನ್ನ ಮಾಡ್ತೀವಿ? ಅದರಿಂದ ಅದನ್ನ ನಾವು ಪರಿಶೀಲನೆ ಮಾಡಿ ನೋಡ್ಬೇಕು. ಬರೀ ಹೇಳಿಕೆ ಕೊಟ್ಟು ಸುಮ್ಮನೆ ಬೆಂಗಳೂರಲ್ಲಿ ಕುಳಿತಿದ್ದಾರೆ.
ಸರ್, ಸಾಮಾಜಿಕ ಆರ್ಥಿಕ ಶೈಕ್ಷ ಶೈಕ್ಷಣಿಕ ಏನು ಸರ್ವೆ ಏನಿದೆ ಅದು ಕೂಡ ಅಲ್ಲೊಂದ್ ಕಡೆ ಸಫಲತೆ ಕಾಣ್ತಾ ಇಲ್ಲ. ಬೆಂಗಳೂರಲ್ಲಿ ನಡಿ ಈಗಾಗಲೇ ಏನು ನಡೀತಾ ಇರುವಂತದ್ದು, ಸೊ ಸಾಕಷ್ಟು ಕಂಪ್ಲೇಂಟ್ಸ್ ಇರುವಂತದ್ದು, ಏನ್ ಹೇಳ್ತೀರಿ ಸರ್?
ಇವತ್ತಿಗೆ ಮುಗಿಬೇಕಾಗಿತ್ತು, ಆಗಿರೋದೇನು ಇವತ್ತಿಂದ ಬೆಂಗಳೂರಲ್ಲಿ ಈಗ ಶುರುವಾಗಿದೆ.
ಹ್ಮ್ ಎಕ್ಸ್ಟೆಂಡ್ ಹೌದು.
ಅಪಾರ್ಟ್ಮೆಂಟ್ಗಳಿಗೆ ಇವತ್ತಿಂದ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಅಂತಂದ್ರೆ ಇವ್ರಿಗೆ ಏನಂತಂದ್ರೆ ಇದರ ಇಂಪಾರ್ಟೆನ್ಸ್ ಏನು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಸುಮ್ಮನೆ ಒಂದೇನೋ ಗೊಂದಲ ಹುಟ್ಟಿಸ್ಬೇಕು, ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ, ಜನರನ್ನ ದಾರಿ ತಪ್ಪಿಸ್ಬೇಕು, ಇದರ ಚಿಂತನೆಗಳನ್ನು ಬಿಟ್ಟು ಬೇರೆ ಕಡೆಗೆ ಅವರನ್ನು ಸೆಳೀಬೇಕು ಅನ್ನೋದು ಅಷ್ಟೇ ಉದ್ದೇಶ ಇದೆ ಇದರಲ್ಲಿ. ಸೊ ಅದರಿಂದಾಗಿ ಇದರಿಂದ ನ್ಯಾಯ ಸಿಗುತ್ತೆ ಯಾರಿಗಾದ್ರೂ ಇಲ್ಲ ಅಂತ ಪರಿಸ್ಥಿತಿಯನ್ನು ಉದ್ಭವ ಮಾಡ್ತಿದ್ದಾರೆ. ಜಾತಿ ಜಾತಿಗಳನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ ಸರ್ಕಾರ. ಇದು ಇದು ಕೋರ್ಟ್, ಹೈಕೋರ್ಟ್ ಹೇಳಿದೆ, ಪರ್ಸನಲ್ ವಿಚಾರಗಳನ್ನು ಕೇಳಬಾರ್ದು, ಯಾವ ಅಂಕಿ ಅಂಶಗಳನ್ನ ಅವ್ರು ಕೊಟ್ರೆ ಅಷ್ಟೇ ತಗೋಬೇಕು, ಒತ್ತಾಯ ಮಾಡಬಾರ್ದು ಇದೆಲ್ಲ.
ಹೌದು.
ಆದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥದ್ದೇ ಬೇರೆ.
ಹ್ಮ್ ಹ್ಮ್.
ಇದಕ್ಕೆ ಜನ ಸಹಕರಿಸ್ತಾ ಇಲ್ಲ. ಅದನ್ನ ನೋಡ್ಬೇಕು ಮುಂದೆ ಏನ್ ಮಾಡ್ತಾರೆ.
ಅಲ್ಲ, ಈಗ ಶಿಕ್ಷಕರು ಇರ್ಬೋದು ಅಥವಾ ಎಲ್ಲ ಗವರ್ಮೆಂಟ್ ಸಿಬ್ಬಂದಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಸಾಕಷ್ಟು ದೂರ, ಮೂವತ್ತು ಕಿಲೋಮೀಟರ್ಗಿಂತನೂ ದೂರ ಬೆಂಗಳೂರಲ್ಲಿ ನಮ್ಗೆ ಟ್ರಾವೆಲಿಂಗ್ ಮಾಡಕ್ಕೆ ಕಷ್ಟ ಆಗುತ್ತೆ.
ನೋಡಿ, ಅವ್ರಿಗೆ ಆಯ್ಕೆ ಮಾಡ್ಕೊಳ್ಳಿ ನೀವು ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಆಯ್ಕೆ ಮಾಡ್ಕೊಂಡ ಮೇಲೆ ಅದನ್ನು ಬಿಟ್ಟು ಬೇರೆ ಕಡೆ ಕಳಿಸಿದ್ದಾರೆ.
ಹೌದು ಸರ್.
ವಿಶೇಷ ಅಂತಂದ್ರೆ ಮಾಸ್ಟರ್ಗಳು ಪಾಠ ಮಾಡುವಾಗ ಹೇಳ್ತಾರೆ, ಯಾರು ಜಾತಿ ಕೇಳಬೇಡಿ, ಜಾತಿ ಹೇಳ್ಬೇಡಿ.
ಹ್ಮ್ ಹೌದು.
ಆ ಆ ಮಾಸ್ಟರ್ಗಳನ್ನ ಇವ್ರು ಅವ್ರ ಮನೆಗೆ ಕಳಿಸ್ತಾ ಇದ್ದೀರಿ ಈಗ ಜಾತಿ ಯಾವುದು ಅಂತ ಕೇಳಕ್ಕೆ.
ಎಸ್. ಕೇಳೋದಕ್ಕೆ.
ಅಪ ಇದು ಅಪಹಾಸ್ಯ ಅಲ್ವಾ? ಈ ಸರ್ಕಾರದ ನೀತಿ ಇದು ಸರಿ ಇದೆಯಾ? ಆದ್ರಿಂದಾಗಿ ಇವತ್ತು ಮಾಸ್ಟರ್ಗಳೇ ಮಾಡ್ತಕ್ಕಂಥವ್ರು ಏನಪ್ಪಾ, ನಾವು ಅಲ್ಲಿ ಹೇಳೋದೊಂದು, ಇಲ್ಲಿ ನಾವು ಮಾಡೋದೊಂದು, ನಮ್ಮನ್ನು ಕೂಡ ಈಗ ಜನ ನಂಬದಾರದಂತ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಹೋಗಿ ಅಂಗವಿಕಲರನ್ನ ಇದು ಮಾಡ್ಕೊಂಡಿದ್ದಾರೆ. ಕೆಲವರಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳನ್ನ ಇದಕ್ಕೆ ಬಳಕೆ ಮಾಡ್ತಿದ್ದಾರೆ. ಏನ್ ಮತ್ತೆ ಏನ್ ಸರ್ವೆ ಮಾಡ್ತಾರೆ ಇವರು? ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ನನ್ನ ಭಾವನೆ.
ಎಸ್ ವೀಕ್ಷಕರೇ, ಇದಿಷ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ ಟಿವಿ, ಬೆಂಗಳೂರು.